ದಿನದಿಂದ ದಿನಕ್ಕೆ ಕೋವಿಡ್ ಪ್ರಕರಣಗಳ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ಈ ಕುರಿತಂತೆ ವೈದ್ಯಕೀಯ ಶಿಕ್ಷಣ ಸಚಿವರಾದಂತಹ ಶರಣ್ ಪ್ರಕಾಶ್ ಪಾಟೀಲ್ ಕೆಲವೇ ಕ್ಷಣಗಳಲ್ಲಿ ಸಭೆಯನ್ನ ಕೂಡ ಮಾಡಲಿದ್ದಾರೆ. ವಿಕಾಸಸೌಧದಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆಯನ್ನ ಮಾಡಲಿದ್ದಾರೆ. ಈ ಸಭೆಯಲ್ಲಿ ಕೋವಿಡ್ ಸಂಬಂಧಪಟ್ಟ ಹಾಗೆ ಚರ್ಚೆಯನ್ನ ಕೂಡ ಮಾಡಲಾಗುತ್ತೆ. ಸರ್ಕಾರಿ ಮೆಡಿಕಲ್ ಕಾಲೇಜು ಆಸ್ಪತ್ರೆಯ ನಿರ್ದೇಶಕರು ಕೂಡ ಭಾಗಿಯಾಗಲಿದ್ದಾರೆ ವಿಡಿಯೋ ಕಾನ್ಫರೆನ್ಸ್ ಮೀಟಿಂಗ್ನಲ್ಲಿ. ಕೊರೋನಾವನ್ನ ಎದುರಿಸೋಕೆ ಬೇಕಾದಂತಹ ಸಿದ್ಧತೆಯ ಬಗ್ಗೆ ಚರ್ಚೆಯನ್ನ ಕೂಡ ಮಾಡಲಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಈಗಾಗಲೇ ಸೂಚನೆಯನ್ನ ನೀಡಿದ್ರು. ಈ ಸೂಚನೆಯ ಹಿನ್ನೆಲೆಯಲ್ಲಿ ಇವತ್ತು ಸಭೆಯನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ಈ ಸಭೆಯಲ್ಲಿ ಏನೆಲ್ಲ ಚರ್ಚೆ ಮಾಡಲಾಗುತ್ತೆ ಕಾದ್ ನೋಡ್ಬೇಕಾಗಿರುವಂಥದ್ದು. ಇನ್ನೇನು ರಾಜ್ಯದಲ್ಲಿ ನಾಡಿದ್ರಿಂದ ಶಾಲೆ ಪುನರ್ ಆರಂಭ ಆಗ್ತಾ ಇದೆ. ಇನ್ನ ಈ ಕುರಿತಂತೆ ಸಿಎಂ ಸಿದ್ದರಾಮಯ್ಯ ಈಗಾಗಲೇ ನಿನ್ನೆ ಒಂದು ಸಭೆಯನ್ನ ಕೂಡ ನಡೆಸಿದ್ರು. ಆ ಸಭೆಯಲ್ಲಿ ಜ್ವರ ಇರುವಂತ ಮಕ್ಕಳಿಗಾಗಿರ್ಬೋದು, ಇನ್ನ ಪೋಷಕರಾಗ ಆಗಿರಬಹುದು, ಹಾಗೆ ಶಾಲಾ ಶಿಕ್ಷಕರಾಗಿರ್ಬೋದು, ಇವರಿಗೆ ಒಂದಷ್ಟು ಸೂಚನೆಯನ್ನ ಕೂಡ ನೀಡಲಾಗಿರುವಂಥದ್ದು. ಇನ್ನ ಅವರ ಹಿನ್ನೆಲೆಯಲ್ಲಿ ಅಂದ್ರೆ ಅವರು ಸಿದ್ ಸಿಎಂ ಸಿದ್ದರಾಮಯ್ಯ ಏನ್ ಸೂಚನೆಯನ್ನ ನೀಡಿದ್ರು, ಆ ಸೂಚನೆಯ ಹಿನ್ನೆಲೆಯಲ್ಲಿ ಶರಣ್ ಪ್ರಕಾಶ್ ಪಾಟೀಲ್ ಅವರು ಕೂಡ ಇವತ್ತೊಂದು ಸಭೆಯನ್ನ ನಡೆಸಲಾಗ್ತಾ ಇರುವಂಥದ್ದು. ಆ ಸಭೆಯಲ್ಲಿ ಕೋವಿಡ್ ಕುರಿತಂತೆ ಏನೆಲ್ಲ ಕ್ರಮಗಳನ್ನ, ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಬೇಕು, ಯಾವ ಏರಿಯಾಗಳಲ್ಲಿ ಹೆಚ್ಚು ಒಂದು ಕೊರೋನಾ ಕೇಸಸ್ಗಳು ಪತ್ತೆಯಾಗ್ತಾ ಇದೆ, ಈ ಕುರಿತಂತೆ ಏನೆಲ್ಲ ಜಾಗೃತಿಯನ್ನ ವಹಿಸಬೇಕು, ಈ ಬಗ್ಗೆ ಒಂದಷ್ಟು ಚರ್ಚೆಯನ್ನ ಕೂಡ ಮಾಡಲಾಗ್ತಾ ಇರುವಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ಭಯಭೀತರಾಗಬೇಡಿ, ಆತಂಕ ಪಡುವಂತಹ ಅಗತ್ಯ ಇಲ್ಲ. ಆದ್ರೆ ಕ್ರಮಗಳನ್ನ, ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಬೇಕು. ನಿಮ್ಮ ಆರೋಗ್ಯಕ್ಕೆ ನೀವೇ ಜವಾಬ್ದಾರರಾಗಿರ್ಬೇಕು. ಹೀಗಾಗಿ ಸ್ಯಾನಿಟೈಸರ್ ಬಳಕೆ ಮಾಡಿ, ಮಾಸ್ಕ್ ಹಾಕಿ, ಹಾಗೆ ಉಸಿರಾಟದ ಸಮಸ್ಯೆ ಏನಾದರೂ ತೀವ್ರವಾಗಿ ಕಾಣಿಸ್ಕೊಳ್ತಾ ಇತ್ತು ಅಂತಂದ್ರೆ ತಕ್ಷಣ ವೈದ್ಯರನ್ನ ಭೇಟಿ ಮಾಡಿ. ಇನ್ನ ನೆಗಡಿ, ಕೆಮ್ಮು, ಜ್ವರ ಈ ರೀತಿಯ ಸಮಸ್ಯೆಗಳೇನಾದರೂ ಇತ್ತು ಅಂತಂದ್ರೆ ಇದಕ್ಕೂ ಕೂಡ ತಕ್ಷಣ ವೈದ್ಯರನ್ನ ಕಾಂಟ್ಯಾಕ್ಟ್ ಮಾಡಿ, ಹಾಗೆ ಟ್ರೀಟ್ಮೆಂಟ್ ಅನ್ನ ಕೂಡ ಪಡೀರಿ. ರಾಜ್ಯದಲ್ಲಿ ಮೇ ಇಪ್ಪತ್ತೊಂಬತ್ತರಿಂದ ಶಾಲೆ ಪುನರ್ ಆರಂಭವಾಗ್ತಾ ಇದೆ. ಮತ್ತೊಂದು ಕಡೆ ಜನರಲ್ಲಿ ಕೋವಿಡ್ ಭೀತಿ ಕೂಡ ಹೆಚ್ಚಾಗಿದೆ. ರಾಜ್ಯದಲ್ಲಿ ಮೇ ಇಪ್ಪತ್ತೊಂಬತ್ತರಿಂದ ಶಾಲೆ ಪುನರ್ ಆರಂಭವಾಗ್ತಾ ಇದೆ. ಮತ್ತೊಂದು ಕಡೆ ಜನರಲ್ಲಿ ಭೀತಿ ಕೂಡ ಹೆಚ್ಚಾಗ್ತಾ ಇರುವಂತದ್ದು, ಅದು ಕೋವಿಡ್ ಭೀತಿ. ಜ್ವರ ಇರುವಂತಹ ಮಕ್ಕಳಿಗೆ ರಜೆಯನ್ನ ಕೊಡಲು ಒಂದು ಸಿಎಂ ಸಿದ್ದರಾಮಯ್ಯ ಸೂಚನೆಯನ್ನ ಕೂಡ ನೀಡಿದ್ದಾರೆ. ಶಾಲಾ ಮಕ್ಕಳು, ಕಾಲೇಜು ಹಾಗೆ ಶಾಲೆ ಮೇಲೆ ಒತ್ತಡವನ್ನ ಹೇರದಂತೆ ಮನವಿಯನ್ನ ಕೂಡ ಮಾಡಿದ್ದಾರೆ. ಸರ್ಕಾರಕ್ಕೆ ಹಾಗೂ ಪೋಷಕರ ಒಂದು ಸಮನ್ವಯ ಸಮಿತಿಯ ಮನವಿಯನ್ನ ಕೂಡ ಮಾಡಲಾಗಿರುವಂತದ್ದು. ಇಲ್ಲಿ ಸದ್ಯ ರಾಜ್ಯದಲ್ಲಿ ವೇಗವಾಗಿ ಏನು ಕೋವಿಡ್ ಹರಡ್ತಾ ಇಲ್ಲ, ಆದ್ರೂ ಕೂಡ ಒತ್ತಡದ ಕ್ರಮವನ್ನ ಹೇರಬೇಡಿ ಮಕ್ಕಳ ಮೇಲೆ ಎನ್ನುವಂತಹ ಸೂಚನೆಯನ್ನ ಕೂಡ ನೀಡಲಾಗಿರುವಂಥದ್ದು. ಶಾಲೆಗಳ ಆಡಳಿತ ಮಂಡಳಿ ವಾರಕ್ಕೊಂದು ಸಭೆಯನ್ನ ಕೂಡ ನಡೆಸಬೇಕು. ಸದ್ಯ ಮಾಸ್ಕ್ ಕಡ್ಡಾಯ ಮಾಡುವ ಅವಶ್ಯಕತೆ ಇಲ್ಲ. ಮಾಸ್ಕ್ ಧರಿಸೋದ್ರಿಂದ ಉಸಿರಾಟದ ಮೇಲೆ ಪರಿಣಾಮ ಕೂಡ ಬೀರುತ್ತೆ.
ಇನ್ನ ಈ ಕುರಿತಂತೆ ಪೋಷಕರ ಸಮನ್ವಯ ಸಮಿತಿಯ ಅಧ್ಯಕ್ಷ ಯೋಗಾನಂದ ಅವರು ಕೂಡ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ನೋಡ್ಕೊಂಡು ಬರೋಣ.
ಕೋವಿಡ್ ಏನು ಅಲೆ ವಿಚಾರ ಈಗ ಚರ್ಚೆ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ಶಾಲೆಗಳು ಮತ್ತು ಮಕ್ಕಳ ಮೇಲೆ ಯಾವುದೇ ಬಲವಂತದ ಕ್ರಮ ಸದ್ಯಕ್ಕೆ ಬೇಕಾಗಿಲ್ಲ. ಪೋಷಕರು ಯಾವುದೇ ಭಯ ಮತ್ತು ಆತಂಕಕ್ಕೆ ಒಳಗಾಗದೆ ಮಕ್ಕಳನ್ನ ಸಮಾಧಾನದಿಂದ ಶಾಲೆಗಳಿಗೆ ಕಳಿಸಿ, ಮುಂಜಾಗ್ರತಾ ಕ್ರಮವಾಗಿ ಯಾರ್ಯಾರಿಗೆ ಮಕ್ಕಳಿಗೆ ಈ ಸಹಜವಾಗಿ ಈ ಮಳೆಗಾಲದಲ್ಲಿ ಕೆಮ್ಮು, ಶೀತ, ನೆಗಡಿ ಸಹಜವಾಗಿ ಕೆಲವು ವಿದ್ಯಾರ್ಥಿಗಳಿಗೆ ಮಕ್ಕಳಿಗೆ ಬರ್ತದೆ. ಅದಕ್ಕೆ ಯಾರು ಕೂಡ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ಸರ್ಕಾರ ಕೂಡ ಶಾಲೆಗಳು ಮತ್ತೆ ಮಕ್ಕಳನ್ನ ಯಾವಾಗಲೂ ಕೂಡ ಅಂತಿಮವಾಗಿ ಇಟ್ಕೋಬೇಕು. ಯಾವುದೇ ಕಾರಣಕ್ಕೂ ಕೂಡ ಈಗ ಕೋವಿಡ್ ಹತ್ತೊಂಬತ್ತರ ಸಂಕಷ್ಟದಲ್ಲಿ ಶಾಲೆಗಳು ಮತ್ತು ಮಕ್ಕಳು, ಶಿಕ್ಷಣ ವ್ಯವಸ್ಥೆ ಅದರ ಮೇಲೆ ಕರೋನಾ ಎಫೆಕ್ಟು ಎಷ್ಟು ಕೆಟ್ಟ ಪರಿಣಾಮವನ್ನು ಬೀರಿದೆ ಅನ್ನೋದು ಇಡೀ ಜಗತ್ತೇ ನೋಡಿರೋದ್ರಿಂದ ಈಗ ಶಾಲೆಗಳು ಎರಡು ದಿನದಲ್ಲಿ ಆರಂಭವಾಗ್ತವೆ. ಶಾಲೆಯ ಆಡಳಿತ ಮಂಡಳಿಗಳು ಮತ್ತು ಎಸ್ ಡಿ ಎಂ ಸಿಗಳು, ಅಲ್ಲಿರುವ ಶಿಕ್ಷಕರು ಎಲ್ಲ ಥರದ ಸಿದ್ಧತೆಗಳನ್ನು ಮಾಡ್ಕೋಬೇಕು. ಎಲ್ಲ ಶೌಚಾಲಯಗಳು ಮತ್ತು ಶುದ್ಧ ಕುಡಿಯೋ ನೀರು ಎಲ್ಲನೂ ರೆಡಿ ಮಾಡಿಕೊಂಡು ಸುಲಲಿತವಾಗಿ ಶಾಲಾ ವ್ಯವಸ್ಥೆ ರನ್ ಆಗಬೇಕು. ಸದ್ಯಕ್ಕೆ ಯಾರೂ ಕೂಡ ಆತಂಕ ಮತ್ತು ಭಯ ಪಡುವ ಅವಶ್ಯಕತೆ ಇಲ್ಲ. ಈಗ ಏನು ಶಾಲಾ ಶಿಕ್ಷಣ ಇಲಾಖೆ ಒಂದು ಟಾಸ್ಕ್ ಫೋರ್ಸ್ ಅನ್ನು ಮಾಡ್ತದೆ. ಅಲ್ಲಿ ಎಲ್ಲರಿಗೂ ಕೂಡ ಶಿಕ್ಷಕರ ಸಂಘಟನೆಗಳು, ಶಿಕ್ಷಣ ತಜ್ಞರು, ಪೋಷಕ ಸಂಘಟನೆಗಳು ಮತ್ತೆ ಆಡಳಿತ ಮಂಡಳಿಗಳ ಒಕ್ಕೂಟಗಳು, ಇವರೆಲ್ಲರನ್ನೂ ಕೂಡ ಎಸ್ ಡಿ ಎಂ ಸಿಗಳು ಇವರೆಲ್ಲರನ್ನೂ ಕೂಡ ಈ ಕಮಿಟಿ ಒಳಗಡೆ ಹಾಕೋಬೇಕು. ಕಾಲಕಾಲಕ್ಕೆ ಸಭೆಗಳನ್ನ ನಡೆಸಿ ಈ ಈ ವೈರಾಣುವನ್ನ ತಡೆಗಟ್ಟೋ ನಿಟ್ಟಿನಲ್ಲಿ ಯಾರೆಲ್ಲ ಮುಂಜಾಗ್ರತಾ ಕ್ರಮ ತಗೋಬೇಕು ಅದಕ್ಕೆಲ್ಲರ ಸಹಕಾರ ಕೂಡ ಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಕೋವಿಡ್.